ಹಳ್ಳೀಲ್ ಯಾರವ್ರೇ, ಇರುವ ಜನ ಗೆದು ಗೆದು ಮೂಲೆ ಸೇರವ್ರೇ. ಉತ್ತು ಬಿತ್ತು ಬೆಳೆಯೋ ಜನ ಪ್ಯಾಟೆ ಸೇರ್ಬ್ಯಾಡ್ರೋ, ಉತ್ತು ಬಿತ್ತು ಬೆಳೆಯೋ ಜನ ಪ್ಯಾಟೆ ಸೇರ್ಬ್ಯಾಡ್ರೋ. ಭೂಮ್ ತಾಯಿ ಬ್ಯಾಸರ ಮಾಡ್ಕೊಂಡ್ ಬಂಜೆ ಆಯ್ತವಳ್ರೋ, ಭೂಮ್ ತಾಯಿ ಬ್ಯಾಸರ ಮಾಡ್ಕೊಂಡ್ ಬಂಜೆ ಆಯ್ತವಳ್ರೋ. ಬೆಳೆಯೋ ಜನ ಪ್ಯಾಟೆಗ್ ಬಂದ್ರೆ ಹಳ್ಳೀಲ್ ಯಾರವ್ರೇ, ಇರುವ ಜನ ಗೆದು ಗೆದು ಮೂಲೆ ಸೇರವ್ರೇ. ರೈತರು ಭೂಮಿಗೆ ಕಣ್ಮಡ್ಬಿಟ್ಟು ಫ್ಯಾಕ್ಟ್ರಿ ಕಟ್ತಾರೋ, ರೈತರು ಭೂಮಿಗೆ ಕಣ್ಮಡ್ಬಿಟ್ಟು ಫ್ಯಾಕ್ಟ್ರಿ ಕಟ್ತಾರೋ. ನಿಮ್ಮ I T B T company ಒಳಗೆ ನ್ಯಾಟಿ ನೆಡ್ತೀರಾ? ರೈತರು ಭೂಮಿಗೆ ಕಣ್ಮಡ್ಬಿಟ್ಟು ಫ್ಯಾಕ್ಟ್ರಿ ಕಟ್ತೀರಾ, ನಿಮ್ಮ I T B T company ಒಳಗೆ ನಾಟಿ ನೆಡ್ತೀರಾ? ಮೋಡ ಬಿತ್ತನೆ ಮಾಡ್ತೀವಂತ ಆಸೆ ತೋರ್ಬಿಟ್ಟು, ಮೋಡ ಬಿತ್ತನೆ ಮಾಡ್ತೀವಂತ ಆಸೆ ತೋರ್ಬಿಟ್ಟು, ಮಳ್ರಾಯಂಗು ಮಾಡುದ್ರಲ್ಲೋ ಏನೋ ಎಡವಟ್ಟು, ಮಳ್ರಾಯಂಗು ಮಾಡುದ್ರಲ್ಲೋ ಏನೋ ಎಡವಟ್ಟು. ಬೆಳೆಯೋ ಜನ ಪ್ಯಾಟೆಗ್ ಬಂದ್ರೆ ಹಳ್ಳೀಲ್ ಯಾರವ್ರೇ, ಇರುವ ಜನ ಗೆದು ಗೆದು ಮೂಲೆ ಸೇರವ್ರೇ. ಕೋಟಿ ಕೋಟಿ ದುಡ್ಡು ಮಡಿಕೊಂಡು ಆಸ್ಕೆ ಮಾಡ್ಕೊಳ್ರೋ, ಕೋಟಿ ಕೊಟ್ರು ಅನ್ನ ಸಿಗ್ದಂಗ್ ಸಾಯಕ್ ಹೋಗ್ಬ್ಯಾಡ್ರೋ, ಕೋಟಿ ಕೊಟ್ರು ಅನ್ನ ಸಿಗ್ದಂಗ್ ಸಾಯಕ್ ಹೋಗ್ಬ್ಯಾಡ್ರೋ. ಶಾಸ್ತ್ರೀಜಿ ಹೇಳ್ಬಿಟ್ಟೋದ್ರು ಜೈ ಕಿಸಾನ್ ಅಂತ, ಶಾಸ್ತ್ರೀಜಿ ಹೇಳ್ಬಿಟ್ಟೋದ್ರು ಜೈ ಕಿಸಾನ್ ಅಂತ. ಕಿಸಾನ್ ಕಿಸೆಲ್ ಕಾಸಿಲ್ದಿದ್ರೆ ಬದುಕೋದೇನಂತ, ಕಿಸಾನ್ ಕಿಸೆಲ್ ಕಾಸಿಲ್ದಿದ್ರೆ ಬದುಕೋದೇನಂತ. ಬೆಳೆಯೋ ಜನ ಪ್ಯಾಟೆಗ್ ಬಂದ್ರೆ ಹಳ್ಳೀಲ್ ಯಾರವ್ರೇ, ಇರುವ ಜನ ಗೆದು ಗೆದು ಮೂಲೆ ಸೇರವ್ರೆ, ಮೂಲೆ ಸೇರವ್ರೆ. ರೈತರು ಕಷ್ಟ ಕೇಳಕ್ಕೊಬ್ಬ ನಾಯ್ಕ ಬೇಕ್ರಣ್ಣ, ರೈತರು ಕಷ್ಟ ಕೇಳಕ್ಕೊಬ್ಬ ನಾಯ್ಕ ಬೇಕ್ರಣ್ಣ. ರೈತರು ಸಾಲ ಮನ್ನಾ ಮಾಡಕ್ ಮುಂದಕ್ ಬನ್ರಣ್ಣ, ರೈತರು ಸಾಲ ಮನ್ನಾ ಮಾಡಕ್ ಮುಂದಕ್ ಬನ್ರಣ್ಣ. ಬಾವಿ ನೀರು ಬತ್ತೋಗೈತೋ ಕುಡಿಯಾಕ್ ನೀರಿಲ್ಲ, ಬಾವಿ ನೀರು ಬತ್ತೋಗೈತೋ ಕುಡಿಯಾಕ್ ನೀರಿಲ್ಲ. ಅಂತರ್ಜಲ ಅಲ್ಲೇ ಐತೆ ಮ್ಯಾಲಕ್ ಬರ್ಲಿಲ್ಲ, ಅಂತರ್ಜಲ ಅಲ್ಲೇ ಐತೆ ಮ್ಯಾಲಕ್ ಬರ್ಲಿಲ್ಲ. ಗೋಣನ್ನೆತ್ತಿ ಉಬ್ಮೇಲ್ ಕೈ ಇಟ್ ನೋಡ್ತೀನ್ ಬಾಣಾನ, ಗೋಣನ್ನೆತ್ತಿ ಉಬ್ಮೇಲ್ ಕೈ ಇಟ್ ನೋಡ್ತೀನ್ ಬಾಣಾನ. ಗಾಳಿಗ್ ತೂರ್ಕೊಂಡು ಹೋಗ್ತಾ ಇರೋ ಚೆದ್ರಿದ ಮೋಡಾನ, ಗಾಳಿಗ್ ತೂರ್ಕೊಂಡು ಹೋಯ್ತಾ ಇರೋ ಚೆದ್ರಿದ ಮೋಡಾನ.
ಬೆಳೆಯೋ ಜನ ಪ್ಯಾಟೆಗ್ ಬಂದ್ರೆ ಹಳ್ಳೀಲ್ ಯಾರವ್ರೇ, ಇರುವ ಜನ ಗೆದು ಗೆದು ಮೂಲೆ ಸೇರವ್ರೆ. ರೈತ ದೇಶದ ಬೆನ್ನೆಲುಬಂತ ಭಾಷಣ ಬಿಗಿತಾರೋ, ಸಾಲ ಕೊಟ್ಟು ಮನೆ ಆಸ್ತಿ ಜಪ್ತಿ ಮಾಡ್ತಾರೋ. ರೈತರ ರೈತ ದೇಶದ ಬೆನ್ನೆಲುಬಂತ ಭಾಷಣ ಬಿಗಿತಾರೋ, ಸಾಲ ಕೊಟ್ಟು ಮನೆ ಆಸ್ತಿ ಜಪ್ತಿ ಮಾಡ್ತಾರೋ. ಆತ್ಮಹತ್ಯೆ ಮಾಡ್ಕೋದೇನೆ ಜೀವನ ಯಂಗ್ರಣ್ಣ, ಆತ್ಮಹತ್ಯೆ ಮಾಡ್ಕೋದೇನೆ ಜೀವನ ಯಂಗ್ರಣ್ಣ. ರೈತರು ಕಷ್ಟ ಕೇಳಕ್ಯಾರು ಹುಟ್ಟೇ ಇಲ್ರಣ್ಣ, ರೈತರು ಕಷ್ಟ ಕೇಳಕ್ಯಾರು ಹುಟ್ಟೇ ಇಲ್ರಣ್ಣ. ಬೆಳೆಯೋ ಜನ ಪ್ಯಾಟೆಗ್ ಬಂದ್ರೆ ಹಳ್ಳೀಲ್ ಯಾರವ್ರೇ, ಇರುವ ಜನ ಗೆದು ಗೆದು ಮೂಲೆ ಸೇರವ್ರೇ. ಅನ್ನದಾತೋ ಸುಖೀ ಭವ.
ನಿಜ.